ಇಲ್ಲೊಬ್ಬ ನಕಲಿ ಒಬ್ಬ ಲಾಯರ್ ಅಂತ ಹೆಸರಿಟ್ಕೊಂಡಿರೋನೊಬ್ಬನವನೇ ನನ್ನ ಬಗ್ಗೆ ಎಷ್ಟು ಕೆಟ್ಟದಾಗ ಕಾಮೆಂಟ್ ಮಾಡವನೇ ಅಂತ ಹೇಳಿದ್ರೆ ನನ್ನ ಕುಟುಂಬದ ಬಗ್ಗೆ ಮಾತಾಡವನೆ ಇವನು ಹೋಗ್ತಾ ಇರೋದು ಇವನು ಬ್ಲಾಕ್ ಮನಿ ವೀರೇಂದ್ರ ಹೆಗಡೆ ಅವ್ರ ಹತ್ರ ಇಟ್ಟವನೇ ಇವನು ತಿರುಪ್ತಿಯಲ್ಲಿ ಇಟ್ಟವ ಏಕವಚನದಲ್ಲಿ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡೋವನೇ ಅದೇ ವ್ಯಕ್ತಿ ಗೃಹ ಮಂತ್ರಿಗಳ ಬಗ್ಗೆ ಮಾತಾಡೋವ್ನೇ ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಮಾತಾಡವನೆ ಮಾಜಿ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡವನೆ ಪೊಲೀಸ್ ಕಮಿಷನರ್ ಬಗ್ಗೆ ಮಾತಾಡವನೆ ಇವತ್ತು ಕೇಸಲ್ಲಿ ಬೇಲಲ್ಲ ಅವನೇ ಆಚೆ ಕಡೆಗೆ ಅವನಿಗೆ ಅಶೋಕರ ಬಗ್ಗೆ ಮಾತಾಡೋವನೇ ನೀವು ಮಾತಾಡಿದ್ರೆ ನಿಮ್ಮ ಬಗ್ಗೆನೂ ಮಾತಾಡ್ತಾನೆ ಅವನು ಯಾರನ್ನ ಕೇಳಿದ್ರೆ ಅವನು ಮೆಂಟ್ಲು ಅಂತಾನೆ ಮೆಂಟ್ಲಲ್ಲ ಅವನು ರೋಲ್ ಕಾಲ್ ಅವನು ಇವತ್ತು ನಾವು ಯಾರಾದ್ರೂ ಯೂಟ್ಯೂಬಲ್ಲೋ ಸೋಷಿಯಲ್ ಮೀಡಿಯಾದಲ್ಲಿ ಸಣ್ಣ ಕಾಮೆಂಟ್ ಮಾಡಿದ್ರೆ ಸುಮೋಟ ತಗೊಂಡು ಪೊಲೀಸರು ಮೇಲೆ ಕೇಸ್ ಮಾಡ್ತಾರೆ ಏನು ಹೇಳಿ ಅಧ್ಯಕ್ಷರ ಅವನ್ನ ಅವನು ಹೇಳ್ತಾನೆ ಧರ್ಮಸ್ಥಳದ ಪರವಾಗಿ ಯಾರು ಮಾತಾಡ್ತಾರೋ ಅವರ ಏನಿದೆಯೋ ಅದನ್ನೆಲ್ಲ ತಗೊಂಡು ಮಾಡ್ತೀನಿ ಮಾತಾಡ್ತೀನಿ ನಾನು ಅಂತಕ್ಕಂಥ ನೇರವಾಗಿ ಮಾತಾಡ್ತಾನೆ ಇವತ್ತವರೆಗೂ ಅವನೊಂದು ಕೇಸ್ ಮಾಡಿಲ್ಲ ನಾವು ಸಿ ಐ ಟಿ ಅವರು ಈ ಥರ ನೀನು ಹೇಳ್ತಾ ಇದೀರಪ್ಪ ಅಂತ ಎಸ್ ಐ ಟಿ ಅವರು ಅವನ ಮೇಲೆ ಕೇಸ್ ಮಾಡಿಲ್ಲ ಗೃಹ ಸಚಿವರು ಐನೂರು ಕೋಟಿ ರೂಪಾಯಿ ಗೃಹ ಸಚಿವರೇ ನೀವು ಕೆಲವು ಕೇಸಲ್ಲಿ ಐನೂರು ಕೋಟಿ ರೂಪಾಯಿ ತೊಗೊಂಡವನೇ ಅಂತ ಹೇಳವನೇ ಅವನು ನಕಲಿ ಲಾಯರು ನಿಮ್ಗೆ ಗೊತ್ತಿರಲಿ ಆದರೂ ಕೂಡ ನೀವು ಅದು ಯಾಕೋ ಮೂರನೇ ಕಣ್ಣು ತೆಗಿತಾನೆ ಇಲ್ಲ ನೀವು ಇರೋ ಕಣ್ಣು ಮುಚ್ಕೊಂಡು ಕುತ್ಕೊಂಡಿದ್ದೀರಾ ನೀವು ಅಂತವ್ರು ಭಸ್ಮಾ ಆಗಬೇಕು ಇವತ್ತು ಎಸ್ ಐ ಟಿ ತನಿಖೆಯಲ್ಲಿ ನಿಜವಾದ ತಪ್ಪಿದವ್ನ ಭಸ್ಮ ಮಾಡ್ರಿ ನಂಕ್ಲಿ ಅವ್ರನ್ನು ಕೂಡ ಭಸ್ಮ ಮಾಡಬೇಕು ನೀವು ನಿಮ್ಮ ಹೆಸರು ಜಗಜ್ ಜಾಹೀರ್ ಆಗ್ತದೆ ಅದರಲ್ಲಿ ಇವತ್ತು ನಾವು ಎಸ್ ಐ ಟಿ ತನಿಖೆಗೆ ಯಾಕೆ ಒಪ್ಕೊಂಡಿರೋದಂದ್ರೆ ಇದಕ್ಕೊಂದು ಅಂತ್ಯ ಆಡ್ಬೇಕು ನಾಳೆ ತಿರ್ಗ ಇವತ್ತು ಸರ್ಕಾರಕ್ಕೂ ಕೂಡ ಇಲ್ಲ ಇರೋ ಕಣ್ಣು ಮುಚ್ಕೊಂಡು ಕನ್ನಡ ಹಾಕೊಂಡು ಕುಂತವ್ರೆ ಅದೇ ಸಮಸ್ಯೆ ಆಗಿರೋದು ನಮಗೆ ಎಸ್ ಐ ಟಿ ತನಿಖೆದು ಇದು ಅಂತ್ಯ ಆಡಬೇಕು ನಾಳೆ ಎಸ್ ಐ ಟಿ ಅವನ ಮಾಡಿರೋ ಅಪಾದನೆ ಸುಳ್ಳು ಅಂತ ಹೇಳಿದ್ರೆ ಇದೇ ಯೂಟ್ಯೂಬರ್ಸು ಮುಖ್ಯಮಂತ್ರಿ ಮೇಲೆ ಕಾಮೆಂಟ್ ಮಾಡ್ತಾರೆ ಬರ್ಕೊಡ್ರಿ ಇವತ್ತೇ ಗೃಹ ಸಚಿವರ ಮೇಲೆ ಕಾಮೆಂಟ್ ಮಾಡ್ತಾರೆ ಅವರು ಆ ಧರ್ಮಾಧಿಕಾರಿ ಜೊತೆಯಲ್ಲಿ ಮಿಂಗಲ್ ಆಗ್ಬಿಟ್ರು ಇವರು ಬ್ಲಾಕ್ ಮನಿ ಎಲ್ಲ ಇಟ್ಟವ್ರೆ ಮಾಡಲಿಲ್ಲ ಅಂತಂದರೆ ಕೇಳಿರಿ ಅವ್ರು ಏನು ಹೇಳಿದ್ರು ಕೂಡ ಇದನ್ನು ಅಂತ್ಯ ಆಡಬೇಕಾಗ್ತದೆ ಕೊಲೆ ಅಂತೂ ಆಗಿದೆ ಯಾರೋ ಒಬ್ಬ ಮಾಡವನೇ ಈ ಥರದ್ದು ಇಡೀ ರಾಜ್ಯದಲ್ಲಿ ಎಷ್ಟು ಕೊಲೆಗಳು ಅತ್ಯಾಚಾರ ಆಗಿಲ್ಲ ಎಷ್ಟು ಹೆಣ್ಮಕ್ಳ ಬಗ್ಗೆ ಈ ಗ್ಯಾಂಗ್ ಮಾತಾಡ್ತಾವ್ರೆ ಸೇಮ್ ಸೌಜನ್ಯ ಹೇಳ್ತಾರೆ ಬೇರೆ ಹೆಣ್ಮಕ್ಳ ಬಗ್ಗೆ ನೀರು ಮಾತಾಡಬೇಕಲ್ಲ ಇದು ಇರ್ತಕ್ಕಂಥದ್ದು ಅದ್ರ ಹುನ್ನಾರ ಏನು ಅಂತ ಹೇಳ್ತಾವೆ ಅರ್ಥ ಮಾಡ್ಕೊಬೇಕು ಮತ್ತು ಇವತ್ತೇನು ನಮ್ಮ ಬಗ್ಗೆ ಆಗಲಿ ಆ ಕಡೆ ಇರೋರ ಬಗ್ಗೆ ಈ ಕಡೆ ಇರೋರ ಬಗ್ಗೆ ಒಬ್ಬ ನಕಲಿ ಲಾಯರ್ ಅವನು ಲಾಯರೇ ಅಲ್ಲ ಅವನು ಲಾಯರ್ ಅಂತ ಹೆಸರು ಇಡಬಾರ್ದು ಅವನ ಮೇಲೆ ಆದರೂ ಕೇಸ್ ಹಾಕಬೇಕು ಕೇಸ್ ಕೊಡ್ರಿ ಅಂತ ಹೇಳ್ತಾರೆ ಕೇಸ್ ಕೊಟ್ಟರೆ ನಾನು ಕೋರ್ಟ್ಗೆ ತಿರ್ಬೇಕು ಹೋಗಿ ಡೆಫಾರ್ಮೇಷನ್ ಹಾಕ್ಕೊಂಡು ಕೆಲವೆಲ್ಲ ಹಾಕಿ ತಿರುಗಿದ್ದೀನಿ ನಾನು ಲಾಸ್ಟ್ ಟೈಮ್ ಕೆಲವು ಪತ್ರಿಕೆಯವರು ನನ್ನ ಬಗ್ಗೆ ಮಾತಾಡಿದ್ರು ಅಂತೇಳಿ ಪ್ರಿವಿಲೇಜ್ ಮೂವ್ ಮಾಡಿದ್ವಿ ಒಂದು ವರ್ಷ ಜೈಲು ಶಿಕ್ಷೆ ಆಯಿತು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದರು ಬೆಳಗಾವಿಯಲ್ಲಿ ಕೋರ್ಟ್ ಹೇಳ್ತು ನಾವೇನು ಮಾಡೋಕ್ಕಾಗಲ್ಲ ಸಭೆ ತೀರ್ಮಾನ ತಗೊಂಡಿರೋದು ಅಲ್ಲೇ ವಾಪಸ್ ತೊಗೊಬೇಕು ಅಂದರು ಕೊನೆಗೆ ಬೆಳಗಾವಿಯಲ್ಲಿ ಹೋದಾಗ ಇಡೀ ಸದನ ಹೇಳ್ತು ಇಲ್ಲ ಜೈಲಾಗಬೇಕು ಅಂತ ಹೇಳ್ತು ಜೈಲು ಶಿಕ್ಷೆ ಅಧ್ಯಕ್ಷೆ ಇವತ್ತು ನಮ್ಮ ಶಾಸಕರು ಧರ್ಮಸ್ಥಳದ ಬಗ್ಗೆ ಮಾತಾಡೋಂಗಿಲ್ಲ ಬೇರೆ ಏನಾದ್ರ ಬಗ್ಗೆ ಮಾತಾಡೋದಿಲ್ಲ ಅವ್ರಿಗೇನು ಕ್ರಮ ತೊಗೊತೀರಿ ನೀವು ರಕ್ಷಣೆ ಆಗಿ ಬರಲಿಲ್ಲ ಅಂತಂದರೆ ನಾಳೆ ಈಗ ನನ್ನ ಬಗ್ಗೆ ಮಾತಾಡೋರೆ ಗೃಹ ಮಂತ್ರಿಗಳ ಬಗ್ಗೆ ಮಾತಾಡವ್ರೆ ಆ ಡಿ ಕೆ ಶಿವಕುಮಾರ್ ಅವ್ರು ಯಾಕೆ ಬಿಟ್ಟವ್ರೆ ಅವ್ನು ಗೊತ್ತಿಲ್ಲ ಬೇರೆಯವ್ರನ್ನೆಲ್ಲ ಒಡೆಯಕ್ಕೆ ಬರ್ತಾರೆ ಅವ್ರ ಬಗ್ಗೆನೂ ಮಾತಾಡೋವೇ ಅವನು ಅದ್ಯಾಕೆ ಸೈಲೆಂಟ್ ಆಗಿ ಅವ್ರಿಗೆ ಗೊತ್ತಿಲ್ಲ ನಮ್ದು ಏನು ಏನ್ ಬೈಲಿ ತೆಗಿತಾನೆ ತೆಗೀಲಿ ಇವತ್ತು ನಾಳೆ ಯಾರಾದ್ರೂ ಹೊಡೆದ್ರೆ ಅವ್ನಿಗೆ ಆಗ್ತೀರಿ ನೀವು ಸಬ್ಜೆಕ್ಟ್ ಬನ್ನಿ ಅಲ್ಲ ಅಧ್ಯಕ್ಷ ಹೇಳ್ತೀನಿ ಕೇಳ್ರಿ ಆ ವ್ಯಕ್ತಿನೇ ಅವನು ಕೂಡ ಯೂಟ್ಯೂಬರ್ ಅಲ್ಲಿ ಇರುವಂತಾನೆ ಅಂತಾನೆ ಇಲ್ಲೇ ಕೊಡ್ಗೇಳ್ಲಿಲ್ಲ ಅವನೇ ತೊಂಬತ್ತು ದಿನ ಜೈಲಲ್ಲಿ ಇದ್ದ ಆಚೆಗೆ ಬಂದವನೇ ಉಚ್ಚ ನಾಯ ಹೊಡೆದವ್ರೆ ಲಾಯರ್ಗಳು ಹೊಡೆದವ್ರೆ ಜನ ಹೊಡಿತಾರೆ ನೀವು ಗೃಹ ಸಚಿವರು ದಯವಿಟ್ಟು ಕ್ರಮ ತಗೊಬೇಕು ಅವ್ನು ಬೇಲ್ ಕ್ಯಾನ್ಸಲ್ ಮಾಡೋದಕ್ಕೆ ದಯವಿಟ್ಟು ಮೂವ್ ಮಾಡಿ ಸರ್ ಕಮಿಷನರ್ ಬೈತಾನೆ ಸರ್ ಬರ್ತ್ ಮೊನ್ನೆ ಮನೆ ಆಚೆ ಕಡೆ ಒಂದು ಕೇಕ್ ಕಟ್ ಮಾಡಿದ್ರೆ ಅದನ್ನ ಕಾಮೆಂಟ್ ಮಾಡ್ತಾನೆ ನಾವು ಏನು ಮಾಡಬೇಕು ನೀವು ಹೇಳಬೇಕು ನೀವು ಇಲ್ಲಿ ಆದೇಶ ಕೊಟ್ಟರೆ ಬಾಯಿ ಮುಚ್ಚೋದು ಗೊತ್ತು ನನಗೆ ಇಲ್ಲ ನಮ್ಮ ಹುಡುಗರು ಯಾರೋ ಮುಚ್ಚಿಸ್ತಾರೆ ಇಲ್ಲ ಸಿದ್ದರಾಮಯ್ಯ ಶಿಕ್ಷರು ಮುಖ್ಯಮಂತ್ರಿಗೆ ಮಾತಾಡಿದ್ರೆ ಬಿಡ್ತಾರೆ ಅವ್ರ ಶಿಷ್ಯರು ಅವರು ಅಡಿಬೋದು ಅಲ್ಲಿ ಒಡೆದ ಕೇಸ್ ನನ್ನ ಮೇಲೆ ಬರ್ತದಲ್ಲ ಸದನದಲ್ಲಿ ನೀನೇ ಮಾತಾಡಿರೋದು ಏನೋ ಮಾಡ್ತೀನಿ ಅಂತೇಳಿ ಎಫ್ ಐ ಆರ್ ನಂದು ಒನ್ ಬರಬಾರ್ದು ಇಲ್ಲ ನೀವು ಕ್ರಮ ತಗೊಳಿ ಇದನ್ನು ಮಾಡಲೇಬೇಕು ಅಧ್ಯಕ್ಷರೇ ಯಾರೇ ಆಗಲಿ ಸುಳ್ಳು ಸುಳ್ಳು ಅದು ಚರ್ಚ್ ಬಗ್ಗೆ ಇರಲಿ ಮಸೀದಿ ಬಗ್ಗೆ ಇರಲಿ ದೇವಸ್ಥಾನ ಬಗ್ಗೆ ಆಗ್ಲಿ ಥರ ಕಾಮೆಂಟ್ ಮಾಡಿದ್ರೆ ದಯವಿಟ್ಟು ಸರ್ಕಾರ ಆ ಕಡೆ ಈ ಕಡೆ ಅಂತಲ್ಲ ಯಾಕಂದ್ರೆ ಧರ್ಮಸ್ಥಳದ ವಿಚಾರದಲ್ಲಿ ನಾವೇನಾದ್ರೂ ಅಪಚಾರ ಮಾಡಿದ್ರೆ ನಿಮಗೂ ಸಮಸ್ಯೆ ಆಗ್ತದೆ ಈ ಕಡೆಗೂ ಸಮಸ್ಯೆ ಆಗ್ತದೆ ಇದು ಯಾರು ನಾವೇನು ರಾಜಕೀಯ ಮಾಡಬೇಕು ಅಂತ ಇಲ್ಲ ಇದ್ರಲ್ಲಿ ಇದನ್ನ ಬಹಳ ಸೀರಿಯಸ್ ಆಗಿ ತಗೊಬೇಕು ಯಾವನ ಯೂಟ್ಯೂಬರ್ ಮಾತಾಡ್ತಾನೆ ಸಂಬಂಧ ಪಡ್ದನು ಅವನ್ನೆಲ್ಲ ಸುಮ್ಮನೆ ಇಟ್ಕೊಂಡಿದ್ದೀವಿ ನಾವು ಇದನ್ನ ಕಠಿಣ ನಮಸ್ಕಾರ ಕರ್ನಾಟಕ ಇವತ್ತು ಸದನದಲ್ಲಿ ಧರ್ಮಸ್ಥಳ ವಿಚಾರ ಚರ್ಚೆ ಆಗಿದೆ ಅದರ ಜೊತೆಯಲ್ಲಿ ಯಲಂಕ ಎಮ್ ಎಲ್ ಎ ವಿಶ್ವನಾಥ್ ನನ್ನ ಹೆಸರನ್ನು ತೆಗೆದುಕೊಂಡು ನಾನು ಅವನ ಕುಟುಂಬದ ಅವನ ಬಗ್ಗೆ ಅಂತ ಅವನೇ ಅಂತಾನೆ ಈಗ ಅವನ ಕುಟುಂಬದ ಬಗ್ಗೆ ಏಕವಚನದಲ್ಲಿ ಮಾತಾಡಿದ್ದೀನಿ ಯಾಕೆ ವಿಶ್ವನಾಥ್ ಯಾಕೆ ಮಾತಾಡಬಾರ್ದು ನೀನು ಇನ್ನೂರು ಕಾರ್ ತಗೊಂಡು ಧರ್ಮಸ್ಥಳಕ್ಕೆ ಹೋಗಿ ನಿನಗೆ ಇಷ್ಟ ಬಂದಂಗೆ ಒಂದು ಎಸ್ ಐ ಡಿ ನಡೀಬೇಕಾದ್ರೆ ಉಚ್ಚಾಟ ಮೆರಿತೀಯ ಅಂತಂದ್ರೆ ನಿನ್ನನ್ನು ಪ್ರಶ್ನೆ ಮಾಡುವಂಥ ಅಧಿಕಾರ ದೇಶದ ಸಂವಿಧಾನ ಕೊಟ್ಟಿದೆ ಎಮ್ ಎಲ್ ಎ ವಿಶ್ವ ನೀನ್ ಅನ್ಕೊಂಬಿಟ್ಟಿದೆ ಸರ್ವಾಧಿಕಾರಿ ಅನ್ಕೊಂಬಿಟ್ಟಿದ್ಯಾ ವಿಶ್ವನಾಥ್ ರೆಡ್ಡಿ ನೀನು ಐನೂರು ವರ್ಷಗಳ ಹಿಂದೆ ಕೆಂಪೇಗೌಡರ ತಂದೆ ಎಪ್ಪತ್ತು ವರ್ಷಗಳ ಕಾಲ ಒಕ್ಕಲಿಗತನ ಮಾಡಿದಂಥ ಸಾಮ್ರಾಜ್ಯ ನಡೆಸಿದಂಥ ಯಲಂಕದಲ್ಲಿ ಒಬ್ಬ ರೆಡ್ಡಿ ನಾಲ್ಕು ಕೊಟ್ಟಾರ ಎಮ್ ಎಲ್ ಎ ಆಗಿದ್ದಾನಂತೆ ನೀನು ಅದೃಷ್ಟವಂತರು ಒಕ್ಕಲಿಗರು ನಿಂಗೆ ಸಪೋರ್ಟ್ ಮಾಡಿದ್ದಾರೆ ಆ್ಯಂಡ್ ಟು ನೀನೇನು ತುಂಬ ದೊಡ್ಡ ಸಾಚಾನೂ ಅಲ್ಲ ನಾವು ಹೋಮ್ ಮಿನಿಸ್ಟ್ರ್ ಬಗ್ಗೆ ಐನೂರು ಕೋಟಿನ ಓಮ್ ಮಿನಿಸ್ಟ್ರನ್ನ ಕೇಳಿ ದಾಖಲೆ ಸಮೇತ ಕೊಡ್ತೀನಿ ಓಕೆ ಈಗ ನಿನ್ನ ಬಗ್ಗೆ ದಾಖಲೆ ಸಮೇತ ಕೊಡೋಕೆ ಮುಂಚೆ ತಾವು ಅಸೆಂಬ್ಲಿ ಅಂತಂದರೆ ಅದು ಒಂದು ರೀತಿಯ ಕಾನ್ಸ್ಟಿಟ್ಯೂಷನಲ್ ಟೆಂಪಲ್ ಇದ್ದಂಗೆ ಒಂದು ದೇವಸ್ಥಾನದಲ್ಲಿ ಸುಳ್ಳನ್ನು ನೋಡ್ತಿದ್ಯಾ ನಾನೊಬ್ಬ ಅಂತ ಗೊತ್ತಿಲ್ಲ ನನ್ನ ಹೆಸರನ್ನು ಗೊತ್ತು ನನ್ನ ಹೆಸ್ ನನ್ನ ಹೆಸರೇ ಅದು ನಿನಗೆ ನನ್ನ ಹೆಸರು ಹೇಳೋಕ್ಕೂ ಭಯ ಇದೆ ಅಂತಂದರೆ ನಾನು ಏನು ಮಾಡೋಕ್ಕಾಗಲ್ಲ ಅಲ್ಲ ಆ ರೀತಿ ಭಯ ಆದರೆ ಒಬ್ಬ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡು ಯಾಕೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಕ್ಕಾಗಲ್ವಾ ಪೊಲೀಸ್ ಕಮಿಷ್ನರ್ಗು ನಾನು ಕೇಳ್ತೀನಿ ಪೊಲೀಸ್ ಕಮಿಷ್ನರ್ ಅಲ್ಲ ನಿಮ್ಮ ಮೋದಿನೂ ಕೇಳ್ತೀನಿ ಪಿ ಎಂನ್ನು ಕೇಳ್ತೀನಿ ರಾಷ್ಟ್ರಪತಿನೂ ಕೇಳ್ತೀನಿ ಸುಪ್ರೀಂ ಕೋರ್ಟ್ ಜಡ್ಜ್ ಮುಂದಿನ ವಾದ ಮಾಡ್ತೀನಿ ಹೈಕೋರ್ಟ್ ಜಡ್ಜ್ ಮುಂದಿನ ವಾದ ಮಾಡ್ತೀನಿ ಎಲ್ಲರ ಮುಂದೆ ವಾದ ಮಾಡ್ತೀನಿ ಕಾಕೆ ಅಂತಂದ್ರೆ ಈ ಹಕ್ಕನ್ನ ಕೊಟ್ಟಿರೋದು ವಿಶ್ವನ ಅಲ್ಲ ಅದನ್ನು ಕೊಟ್ಟಿರೋದು ಈ ದೇಶದ ಸಂವಿಧಾನ ತಪ್ಪು ಮಾಡಲ್ವಾ ತಪ್ಪು ಮಾಡಲ್ವಾ ಎಲ್ ಎ ಅನ್ಬಿಟ್ರೆ ದೇವರು ಎಮ್ ಎಲ್ ಎನ್ಬಿಟ್ರೆ ಕೈ ಕಟ್ಕೊಂಡು ನಿಂತ್ಕೊಳ್ಬೇಕು ಎಮ್ ಎಲ್ ಎ ಅನ್ಬಿಟ್ರೆ ನೀನು ಸುಲ್ ಕೇಸ್ ಹಾಕ್ಸಿದ್ರೆ ಹಾಕ್ಸ್ಕೊಳ್ಬೇಕು ನೀನು ಹುಚ್ಚಾಟ ಇನ್ನೂರು ಗಾಡಿ ಎತ್ಕೊಂಡು ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತಂದರೆ ಚಪ್ಪಾಳೆ ಹೊಡಿಬೇಕು ನಾವ್ಯಾಕ್ ಚಪ್ಪಾಳೆ ಹೊಡಿಯೋಣ ನಮಗೇನು ತೀಟೆ ನೀನು ಚಪ್ಪಾಳೆ ಹೊಡೀಕೆ ನಕಲಿ ಲಾಯರ್ ಅಂದಲ್ಲ ಅಟ್ಲೀಸ್ಟ್ ಆ ನಿಜ ಹೇಳು ಓಕೆ ಅದಕ್ಕೋಸ್ಕರ ಈ ಡಾಕ್ಯುಮೆಂಟ್ಸ್ ಹಾಕಿದ್ದೀನಿ ಹೋಪ್ ಯು ಡು ಡೂ ಅಂಡರ್ಸ್ಟ್ಯಾಂಡ್ ಮಿಸ್ಟರ್ ವಿಶ್ವನಾಥ್ ತಾವು ಸಂವಿಧಾನ ಓದಿದರೆ ಖಂಡಿತವಾಗಿ ಮಾತನ್ನು ಆಡ್ತಾ ಇರಲಿಲ್ಲ ಯಾಕೆ ಅಂತಂದರೆ ಪ್ರಜೆಗಳೇ ಪ್ರಭುಗಳು ಅಂತ ಹೇಳ್ತಾ ಇದ್ದಾರೆ ಸಿಟಿಸನ್ ಈಸ್ ದ ಕಿಂಗ್ ಆಫ್ ದ ಈ ಒಂದು ಸಂವಿಧಾನದ ಕಡೆ ಒಬ್ಬ ಸಿಟಿಜನ್ನೇ ಒಂದಂತೂ ನಿಜ ಲವ್ ಯು ನನ್ನ ಹೆಸರನ್ನ ಅಸೆಂಬ್ಲಿನಲ್ಲಿ ರೆಕಾರ್ಡ್ ಮಾಡಿಸ್ತಲ್ಲ ಒಂದೊಂದು ದಿನ ಈ ಸಿ ಎಂ ಆಗುವಂಥ ಜಗದೀಶ್ಗೆ ಇದು ಮೊದಲನೇ ಹೆಜ್ಜೆ ಅಸೆಂಬ್ಲಿನಲ್ಲಿ ನನ್ನ ಹೆಸರು ಚರ್ಚೆ ಆಗಿರೋದು ಮೊದಲನೇ ಹೆಜ್ಜೆ ಅದು ಯಾರ್ಯಾರ ಹೆಸರು ಹೇಳಿದೆ ಅಶೋಕ್ ಹೆಸರು ಹೇಳಿದೆ ಆಯ್ತಾ ಅಶೋಕ್ ಮಾತಾಡೋಲ್ಲಮ್ಮ ಅಶೋಕ್ ಬಾಮ ಇದ್ರು ಇಲ್ಲಿ ಕೊಡಗೇಳ್ಳಿನಲ್ಲಿ ಟ್ರಸ್ಟ್ ಪ್ರಾಪರ್ಟಿನ ಮಾರಾಕ್ ಬಿಟ್ಟವ್ರೆ ಹಂಗಾಗಿ ಅವ್ನಿಗೆ ಭಯ ಅವನ ಹೆಸರು ಹೇಳಿದ್ರೆ ನಾನು ಅವ್ನು ಹೆಸರು ಹೇಳ್ತೀನಿ ಅಂತ ಡಿ ಕೆ ಶಿವಕುಮಾರ ಡಿ ಕೆ ಶಿವಕುಮಾರ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನನ್ನನ್ನು ಜಾರಕಿಹೊಳಿ ಕೇಸಲ್ಲಿ ಬಳಸ್ಕೊಂಡು ಓಕೆ ಅವರ ಒಂದು ಕೆಲಸವನ್ನು ಮಾಡಿಕೊಂಡು ನನಗೆ ಫೀಸ್ ಕೊಡ್ತೀವಿ ಅಂತ ಹೇಳಿದ್ರು ಫೀಸ್ ಕೊಟ್ಟಿಲ್ಲ ನಾನು ಜೈಲಿಂದ ಕೂಡ ಲೆಟ್ರ್ ಬರೆದಿದ್ದೀನಿ ಡಿ ಕೆ ಶಿವಕುಮಾರ್ಗೆ ಜಿ ಕೆ ಶಿವಕುಮಾರ್ ಮಾತಾಡಲ್ಲ ಅರೇ ಭಾತ ಪರಮೇಶ್ವರ್ ಸಿ ಎಮ್ ತಪ್ಪು ಮಾಡಿದ್ರೆ ಯಾರೂ ದೊಡ್ಡವರಲ್ಲ ಕಾಯಿಂಗ್ ಸ್ಟ್ರೈಟ್ ಟು ಸಿ ಎಮ್ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಲಾಯರ್ ಇದ್ದಾರೆ ಸಂವಿಧಾನ ತಿಳ್ಕಾಣಿದ್ದಾರೆ ಪ್ರಶ್ನೆ ಮಾಡೋದು ಪ್ರಜೆಗಳ ಅಂತ ಅವ್ರಿಗೆ ಗೊತ್ತಿದೆ ಪ್ರಶ್ನೆ ಮಾಡಬೇಕು ಅದನ್ನೇ ಪ್ರಜಾತಂತ್ರ ಅಂತಾರೆ ಅಸೆಂಬ್ಲಿನಲ್ಲಿ ನಿನ್ನಂಥ ಬುದ್ಧಿ ವ್ಯಕ್ತಿ ನನ್ನ ಹೆಸರು ನಿಂತಿದ್ಯಾ ಗೊತ್ತೋ ಗೊತ್ತಿಲ್ಲದರ ಅಸೆಂಬ್ಲಿ ರೆಕಾರ್ಡ್ಸಲ್ಲಿ ನನ್ನ ಹೆಸರು ಬಂದಿದೆ ಐ ಫೀಲ್ ಎ ಪ್ರೌಡ್ ಡೇ ಮೀ ನನಗೆ ಒಂದು ರೀತಿ ಗೌರವ ಅನ್ನಿಸ್ತಾ ಇದೆ ಆಮೇಲೆ ಬೇಲ್ ತಗೊಂಡ ನಿನ್ನ ಮೇಲೆ ಕೇಸಲ್ವಾ ಗುಂಡಾಡ್ಸಿದ್ಯಾರು ಯಲಂಗದಲ್ಲಿ ಗುಂಡಾಡ್ಸಿದ್ದಾರು ಯಾವ ಪೊಲೀಸ್ ಕಮಿಷನರ್ ಹೋಗಿ ಭೇಟಿ ಮಾಡಿದ್ವಿ ಆಮೇಲೆ ಇಷ್ಟಕ್ಕೂ ತಮ್ಮನ್ನ ತಿರ್ತಿಲ್ ಡೈರೆಕ್ಟರ್ ಹಾಕಿ ಮಾಡಿದ್ರು ಬಿಡಿ ಎ ಚೇರ್ಮ್ಯಾನ್ ಯಾಕೆ ಮಾಡಿದ್ರು ನೀವು ಏನು ಅಕ್ರಮನೆ ಮಾಡಿಲ್ವಾ ಶುಡ್ ವಿ ಎಕ್ಸ್ಪೋಸ್ ಯು ತಾವು ಚಾಲೆಂಜ್ ಸ್ವೀಕಾರ ಮಾಡೋದಾದ್ರೆ ನಿಮ್ಮನ್ನು ನಾನು ಎಕ್ಸ್ಪೋಸ್ ಮಾಡ್ತೀನಿ ನನಗೇನು ಬೇರೆ ಕೆಲಸ ಇಲ್ಲ ಬೊಮ್ಮಾಯಿ ಹೇಳಿದ್ದೆ ಶಿಗ್ಗಾವಿನಲ್ಲಿ ಮಗನ್ನ ಸೋಲಿಸ್ತೀನಿ ಅಂತ ಸೋಲಿಸಿದ್ದೀನಿ ನೆಕ್ಸ್ಟು ನಿನ್ನನ್ನು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಸೋಲಿಸ್ತೀನಿ ನಿನ್ನ ಸೋಲು ನಾನು ಸಿ ಎಮ್ ಆಗಿ ದಾರಿಯಾಗುತ್ತೆ ಧನ್ಯವಾದಗಳು ಆ ಸರ್ಟಿಫಿಕೇಟ್ ಹಾಕಿದ್ದೀನಿ ನೋಡ್ಕೋ ನಕಲಿ ಅಡ್ವೊಕೇಟ್ ಅಂತಲ್ಲ ಅಲ್ಲಿ ಸರ್ಟಿಫಿಕೇಟ್ ಹಾಕಿದ್ದೀನಿ ಥ್ಯಾಂಕ್ ಯು